ಟ್ಯಾಲೆಂಟ್.
ಯಾವತ್ತಾದ್ರೂ ಅನ್ನಿಸ್ತಾ ನಾನು ಮನೆ ಬಿಟ್ಟು ಬಂದು ತಪ್ಪು ಮಾಡಿದೆ, ಊಟಕ್ಕಿಲ್ಲ, ವಸತಿ ಇಲ್ಲ, ಅಥವಾ ಸಮಸ್ಯೆ ಆಗ್ತಾ ಇದೆ, ಏನೋ ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ, ಈಗ ಹತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿ ಆ ಆ ಸಂದರ್ಭದಲ್ಲಿ ವಾಪಸ್ ಹೋಗ್ಬಿಡೋಣ, ಯಾಕೆ ಬೇಕು ಇದೆಲ್ಲ, ಆರಾಮಾಗಿ ನೆಮ್ಮದಿಯಾಗಿ ರಾಜನ್ ಥರ ಮನೇಲಿದ್ದೆ, ತೋಟ ಮನೆ ನೋಡಿಕೊಂಡು ಅಂತ ಅನ್ಸಿದ್ದು ಉಂಟಾ?
ಹಾಂ ಮೇಡಮ್, ತುಂಬ ಸಲ ಅನಿಸಿದೆ ಮೇಡಮ್.
ಹಾಂ.
ಮನೆ ಕಡೆ ಒಂದು ಒಂದು ನಮ್ಮದೊಂದು ಸ್ವಲ್ಪ ಜಮೀನಿದೆ, ಅಲ್ಲಿ ಅರಿಶಿನ, ಕಬ್ಬು, ದ್ರಾಕ್ಷಿ ಬೆಳೀತಾರೆ ಅಣ್ಣ ಇಬ್ಬರು ಕೂಡ.
ಹ್ಞೂ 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 ಹ್ಞೂ
ತಮ್ಮ ಬಂದು ಆರ್ಮಿಯಲ್ಲಿದ್ದಾನೆ. ನನಗೆ ನಾಲ್ಕು ಜನ ಅಕ್ಕಂದಿರಿದ್ದಾರೆ, ದೊಡ್ಡ ಫ್ಯಾಮಿಲಿ ನಮ್ಮದು.
ಓಕೆ. ಹಾಂ.
ಅವ್ರನ್ನೆಲ್ಲ ಬಿಟ್ಟು ನಾನು ಒಬ್ಬನೇ ಒಬ್ಬಂಟಿಯಾಗಿ ಇದ್ದೀನಿ ಬೆಂಗಳೂರಲ್ಲಿ ಅಂತ ಸುಮಾರು ಸಲ ಅನಿಸಿದ್ದು ಉಂಟು ನನಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನನಗೆ ಪ್ರತಿ ಸಲ ನಾನು ಕಾಡ್ತಾ ಇದ್ದಿದ್ದು, ನಾನು ಏನಾದ್ರು ಒಂದು ಸಾಧನೆ ಮಾಡಬೇಕು.
ಹ್ಞೂ ಹ್ಞೂ
ಇವತ್ತು ನಾನು ಹತ್ತು ಸಾವಿರ ಸ್ಯಾಲ್ರಿ ತೊಗೋತಾ ಇದ್ದೀನಿ, ಅವತ್ತು ನಾನು ಡಿಸೈಡ್ ಮಾಡಿದೆ, ಇವತ್ತು ನಾನು ಹತ್ತು ಸಾವಿರ ಸ್ಯಾಲ್ರಿ ತೊಗೋತಾ ಇದ್ದೀನಿ, ಒನ್ ಡೇ ನಾನು ಸ್ಯಾಲ್ರಿ ಕೊಡೋ ಮಟ್ಟಕ್ಕೆ ನಾನು ಆಗಬೇಕು ಅಂತ ಆಸೆ ಪಟ್ಟೆ.
ಹ್ಞೂ ಬೇರೆಯವ್ರಿಗೆ ಸಂಬಳ ಕೊಡೋ ಥರ ಆಗಬೇಕು ಅಂತ.
ಸಂಬಳ ಕೊಡಬೇಕು ಅನ್ನೋ ಆಸೆ ಇತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನನಗೆ ಒಬ್ಬ ವ್ಯಕ್ತಿಯ ಪರಿಚಯ ಆಗುತ್ತೆ.
ಹ್ಞೂ ಹ್ಞೂ
ಅವರು ನನಗೆ ಕಾನ್ಫಿಡೆನ್ಸ್ ತುಂಬ್ತಾರೆ, ನಿನ್ನಲ್ಲಿ ತುಂಬ ಒಳ್ಳೆ ಟ್ಯಾಲೆಂಟ್ ಇದೆ, ಯೂಸ್ ಮಾಡ್ಕೊ, ನೀನು ಏನಾರು ಮಾಡು, ನಾನು ಸಪೋರ್ಟ್ ಮಾಡ್ತೀನಿ ನಿನಗೆ ಅಂತ ಹೇಳ್ತಾರೆ.
ಹಾಂ. ಹ್ಞೂ ಹ್ಞೂ ಓಕೆ ಓಕೆ.
ಅವರಷ್ಟು ಧೈರ್ಯ ಕೊಟ್ಟರು ನನ್ನ ಹತ್ರ ದುಡ್ಡಿಲ್ಲ ಏನು ಮಾಡೋಕ್ಕೆ.
ಹಾಂ.
ಬಟ್ ಆದರೂ ನನ್ನನ್ನು ನಂಬಿ ಅವರು ನನಗೆ ಜೀರೋ ಇನ್ವೆಸ್ಟ್ಮೆಂಟಲ್ಲಿ ಒಂದು ಪ್ರಾಜೆಕ್ಟ್ ಕೊಡ್ತಾರೆ.
ಬಂಡವಾಳ. ಹ್ಞೂ. ಓಕೆ. ಹಾಂ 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 ಹಾಂ.
ಅಲ್ಲಿ ನನ್ನ ಲೈಫ್ ಇಂಟೀರಿಯರ್ ಪ್ರಾಜೆಕ್ಟ್ ಕೊಡ್ತಾರೆ.
ಇಂಟೀರಿಯರ್ ಪ್ರಾಜೆಕ್ಟೇ. ಹಾಂ, ಓಕೆ. ಸೊ ಪ್ರಾರಂಭ ನಿಮಗೊಂದು ಕೋರ್ಸ್ ಕೂಡ ಮಾಡ್ಕೊಂಡಿದ್ರಿ, ಸೊ ಅದ್ರ ಮೇಲೆ ಆಸಕ್ತಿ ಇತ್ತು.
ಹಾಂ, ಅದು ಕೋರ್ಸ್ ಮಾಡಿದ್ದೆ ನಾನು, ನಾನು ಇಂಟೀರಿಯರ್ ಕೋರ್ಸ್ ಮಾಡಿದ್ದೆ.
ಹ್ಞೂ
ಆಮೇಲೆ ಪ್ಯಾರ್ಲರ್ ಆಗಿ ನಾನು ಬೇರೆ ಏನೇನು ತಿಳ್ಕೊಬೇಕು, ಏನೇನು ಕಲಿಬೇಕು ಎಲ್ಲವನ್ನೂ ನಾನು ಕಲಿತಾ ಇದ್ದೆ. ನಾನು ಅದ್ರ ಜೊತೆಗೇನೆ ನಾನು ಸಿವಿಲ್ ಇಂಜಿನಿಯರಿಂಗ್ ಕಲಿತಾ ಇದ್ದೆ.
ಹ್ಞೂ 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 ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.